ಹಾಂ,
ಕನಿಷ್ಠ ಈಗ ಸದ್ಯ ನನ್ನ ಲೆಕ್ಕ ಅಂದರೆ ಒಂದು ಹದಿನೈದು ನೂರು ಕಾಯಿ ಇದೆ ಸರ್ ಇದರಲ್ಲಿ.
ಸಾವಿರದ ಐದುನೂರು ಕಾಯಿ ಸರ್.
ಸಾವಿರದ ಐದುನೂರು ಸರಳ ರೀತಿ ಒಳಗಿದೆ ಸರ್, ಕಡಿಮೆ ಇಲ್ಲ.
ಹಾಂ ಹಾಂ,
ಐದು ಲಕ್ಷ ಕಾಯಿ ಎರಡು ರೂಪಾಯಿಗೆ ಒಂದು ಹಿಡ್ಕೊಂಡ್ರು ಇಲ್ಲೇ ಬರುತ್ತೆ ಸರ್ ಅದು ನಮ್ಗೆ ಇಲ್ಲೇ.
ಹೌದು, ಹತ್ತು ಲಕ್ಷ ರೂಪಾಯಿ ಬಂದಂಗೆ ನಮಗೆ.
ಒಂದಪ್ಪ ಅಂದ್ರೆ ಸರ ಮೇಂಟೆನೆನ್ಸಿನ ಅವಧಿ ಉಳಿತೈತೆ ಸರ್.
ಹಾಂ, ಹೌದು
ಆ ಅವಧಿನ ನಾನು ಮಾರುಕಟ್ಟೆ ಒಳಗೆ ಬಳಕೆ ಮಾಡಿಕೊಂಡೆ ಅಂದ್ರೆ ಲಾಭ ಜಾಸ್ತಿ ಸಿಗುತ್ತೆ ಸರ್. ಜ್ಞಾನ ಹೆಚ್ಚು ಮಾಡ್ಕೊಂಡಕ್ಕೆ ಹೋದಾಗೆಲ್ಲ ನಷ್ಟ ಹೆಚ್ಚು ಸರ್.
ಹೌದು.
ಇಲ್ಲಿಂದ ಸರ್ ಲಿಂಬು ಪ್ಲಾಟ್ ಸರ್, ಲಿಂಬು ಹದಿನಾಲ್ಕು ವರ್ಷದ ಲಿಂಬು ಸರ್ ಇದು.
ಇಲ್ಲಿಂದ ಲಿಂಬು ಪ್ಲಾಟ್ ಸರ್. ಹ್ಞೂ ಹ್ಞೂ ಹ್ಞೂ
ಹ್ಞೂ ಇಲ್ಲಿ ಬನ್ನಿ ಸರ್, ಹೋಗಿ ಬರೋಣ ಅಂತ. ಈ ಈ ಥರ ಇದೆ ಸರ್ ಇದು.
ಈ ಥರ.
ಈ ಈ ಥರ ಇದೆ, ಇದೇ ಥರ ಇದನ್ನ ಏನು ಮಾಡ್ತಾರೆ ಅಂದ್ರೆ ಸರ್, ಈಗ ಅಲ್ಲಿ ನಮ್ಮ ಹೆಣ್ಮಕ್ಳು ಇದನ್ನ ದೊಡ್ಡದು ಏನಿರ್ತಲ್ಲ ಸರ್, ಕಟ್ ಮಾಡೋದು ಅಲ್ಲೇ ಬಿಟ್ಬಿಡೋದು.
ಹಾಂ ಸರ್, ಅಲ್ಲೇ ಬಿಟ್ಬಿಡೋದು.
ಏ ಟ್ಯಾಕ್ಟ್ರಿ ಹೊಡೆಯಲ್ಲ, ಇನ್ನೊಂದು ಮಾಡಲ್ಲ,
ಹಾಂ,
ಮುಚ್ಚಿಗೆ ಮಾಡೋದು. ಈ ಥರ ಇಳುವರಿ ಇರುತ್ತೆ ಸರ್ ಅದ್ರಲ್ಲಿ
ಇದು ಲಿಂಬು ಕೃಷಿ ಸರ್.
ಲಿಂಬು ಕೃಷಿ ಇಷ್ಟೇ.
ಎಷ್ಟು ವರ್ಷದ ಸರ್ ಇದು?
ಹ್ಞೂ ಇದು ಸ್ವಲ್ಪ ಹೆಚ್ಚು ಕಡಿಮೆ ಹದಿನಾಲ್ಕು ವರ್ಷದ ಲಿಂಬು ಸರ್ ಇದು.
ಹಾಂ ಹಾಂ ಹಾಂ
ಈಗ ಒಂದು ನಾಲ್ಕು ವರ್ಷದಿಂದನೂ ಇಷ್ಟೇ ಸರ್ ಇದ್ರ ಮೇಂಟೆನೆನ್ಸ್. ಇಲ್ಲಿ ಎಷ್ಟು ತ್ಯಾಜ್ಯನ ಕಟ್ಟಿಗೆ ಇರಲಿ, ಇನ್ನೊಂದಿರಲಿ, ಏನೇ ಇರಲಿ ಹಿಂಗೆ ಹಾಕ ಸರ್ ಇದನ್ನ.
ಹ್ಞೂ
ಇದ್ರದ್ದು ನೈಟ್ರೋಜನ್ ಫಿಕ್ಸೇಷನ್ನಿಗೆ ನಾನು ನಾಲ್ಕು ಗಿಡದ ಮಧ್ಯೆ ಒಂದು ಗಿಡನ ಇದನ್ನ ಹಾಕೊಂಡಿದ್ದೀನಿ ಸರ್, ನುಗ್ಗೆ ಹಾಕೊಂಡಿದ್ದೀನಿ ಸರ್, ನುಗ್ಗೆ ಹಾಕೊಂಡಿದ್ದೀನಿ.
ನುಗ್ಗಿ ಹಾಕೊಂಡಿದ್ದೀರಿ ಸರ್. ಹಾಂ ಹಾಂ ಹಾಂ
ಈ ಥರ ಇರುತ್ತೆ ಸರ್ ಇದು.
ಹ್ಞೂ ಹ್ಞೂ ಸರ್, ಈಗ ನಾನು ಈಗ ಇಷ್ಟೆಲ್ಲ ಮಾತಾಡಿದ್ರಿ, ನಾನು ಈಗ ನಿಂಬು ಕೃಷಿ ಬಗ್ಗೆ ಕೇಳ್ಬೇಕು ಸರ್ ತಮ್ಮ ತಮ್ಮ ಹತ್ರ.
ಹಾಂ
ನಿಂಬು ಕೃಷಿನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಸರ್ ತಾವು?
ಸರ್, ನಿಂಬು ಒಂದು ನಿರಂತರವಾಗಿ ಬರ್ತಾ ಇರುತ್ತೆ ಸರ್. ಅದಕ್ಕೆ ಸೀಸನ್ ಅಂತ ಏನಿರಲ್ಲ ಸರ್ ಅದನ್ನ.
ಹ್ಞೂ
ಇದು ಪ್ರತಿ ವರ್ಷ ಪೂರ್ತಿನೂ ನಿರಂತರವಾಗಿ ಬೆಳೆ ಬರ್ತಾ ಇರುತ್ತೆ ಸರ್ ಇದು.
ಹ್ಞೂ ಹ್ಞೂ
ಇದಕ್ಕೆ ಯಾವುದೇ ರೀತಿ ಸೀಸನ್ ಇಲ್ಲ ಸರ್ ಇದಕ್ಕೆ.
ಹ್ಞೂ
ಆಮೇಲೆ ಒಂದು ಎರಡು ಟೈಮು ಬಿಡ್ತು ಬಿಡ್ತು ಅಂದ್ರೆ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಸ್ವಲ್ಪ ರೇಟ್ ಕಡಿಮೆ ಇರುತ್ತೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಆ ನಂತರ ನನಗೆ ಎರಡು ರೂಪಾಯಿ ಕೆಳಗಂತೂ ಎಂದೂ ಮಾರಲ್ಲ ಸರ್ ಇದು. ಸ್ವಲ್ಪ ಹೆಚ್ಚು ಕಡಿಮೆ ನಿರಂತರವಾಗಿರುತ್ತೆ. ಒಂದು ಎರಡು ರೂಪಾಯಿ ಕೆಳಗಡೆ ಇದನ್ನು ಮಾಡಲ್ಲ ಸರ್.
ಹೌದೌದು,
ನಾನು ಇವಾಗ ಎರಡು ನೂರ ಐವತ್ತು ಲಿಂಬಿ ಇದೆ ಸರ್ ಇಲ್ಲಿ, ಎರಡು ನೂರ ಐವತ್ತು ಲಿಂಬಿ ಇಲ್ಲಿ ನೋಡ್ಬೋದು ಸರ್ ನೀವು.
ಎರಡುನೂರ ಐವತ್ತು ಲಿಂಬೆ ಸರ್.
ಈ ಟೈಪ್ ಬರ್ತಾ ಇದೆ ಸರ್ ಲಿಂಬು. ನ್ಯಾಚುರಲ್ ಫಾರ್ಮಿಂಗಿಂದ ಈ ಥರ ಬರುತ್ತೆ ಸರ್ ಅದು.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಸರ್ ನೀವು.
ಹೌದು.
ಹ್ಞೂ
ಈಗ ನಾನು ಲಿಂಬು ಸಸಿಗಳನ್ನ ಆಯ್ಕೆ ಮಾಡ್ಕೋಬೇಕಾದ್ರೆ ಯಾವ ಥರ ಆಯ್ಕೆ ಮಾಡ್ಕೋಬೇಕು ಸರ್ ನಾನು?
ಹ್ಞೂ ಸರ್ ಜವಾರಿ ನನ್ನ ನಾನು ಹೇಳಿದ್ನಪ್ಪ ಅಂದ್ರೆ ಸರ್, ಬಿಜಾಪುರ ಲೋಕಲ್ ಅಂತ ಬರುತ್ತೆ ಸರ್, ಕಾಗಜಿ ತಳಿ.
ಹಾಂ, ಕಾಗಜಿ.
ಒಳ್ಳೆ ಮಾರ್ಕೆಟನ್ನು ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ
ಸಿಪ್ಪಿ ತಳ್ಳಗಿರುತ್ತೆ, ರಸ ಜಾಸ್ತಿ ಇರುತ್ತೆ, ಎಲ್ಲ ಟೈಮಲ್ಲಿಯೂ ಡಿಮಾಂಡ್ ಇರುತ್ತೆ ಸರ್ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಚಟ್ನಿಗೆ ಆದರೂ ಮಾಡ್ಕೋಬೋದು, ದಿನ ಬಳಕೆಗೆ ಆದರೂ ಮಾಡ್ಕೋಬೋದು. ಒಳ್ಳೆಯ ಇದು ಸರ್ ಇದು, ಇದೇ ಉತ್ತಮ.
ಉದಯ ಉತ್ತಮ ಸರ್.
ಉಳಿದಿದ್ದೆಲ್ಲ ಸಿಪ್ಪಿ ದಪ್ಪ ಬರುತ್ತೆ ಸರ್, ಅಷ್ಟೊಂದು ಇದಾಗಲ್ಲ ಸರ್.
ಹಾಂ
ಬಟ್ ಇದು ಏನಿರ್ತಂದ್ರೆ ಒಂದು ರೀತಿ ಜವಾರಿ ಅಂತಂದು ಹೇಳ್ಬೋದು ಸರ್ ನಾವು. ಇಲ್ಲಿ ನೋಡಿ ಸರ್, ಆ ಥರ ಎಲ್ಲ ಇದೆ ಸರ್.
ಹಾಂ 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 ಹ್ಞೂ
ಇಲ್ಲಿ ನೋಡಿ ಸರ್, ಇದನ್ನ
ಹಾಂ.
ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಅದು ಎಲಿ ಒಳಗೆ ಗೊತ್ತಾಗಲ್ಲ ಸರ್ ಅದು.
ಹೌದೌದೌದು.
ಇಲ್ಲಿ ಈ ಥರ
ಹಾಂ ಹಾಂ ಹಾಂ.
ಹಿಂಗೆ ಇಲ್ಲಿ ಉದ್ದೇಶ ಏನಂದ್ರೆ ಸರ್, ಇದ್ರ ಮೇಂಟೆನೆನ್ಸ್ ಅಂದ್ರೆ ಒಂದು ಒಂದು ಪದ್ಧತಿ ಸರ್.
ಹಾಂ.
ನಾನು ನನ್ನ ಅಷ್ಟಕ್ಕೆ ನಾನು ಮಾಡ್ಕೊಂಡ್ ಪದ್ಧತಿ ಏನಂದ್ರೆ, ಒಂದು ಗಿಡಕ್ಕೆ ಒಂದು ತಿಪ್ಪಿ
ಹ್ಞೂ. ಒಂದು ಗಿಡಕ್ಕೆ ಒಂದು ತಿಪ್ಪಿ ಸರ್.
ಇದೇ ಇದಕ್ಕೆಲ್ಲ ಆಧಾರ. ಇಲ್ಲಿ ಒಂದು ಸ್ವಲ್ಪ ಸರ್, ಇದನ್ನ ಎಲ್ಲ ಗಿಡದ ಕಡೆನೂ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ.
ಇಲ್ಲೊಂದು ಇಲ್ಲಿ ಇಲ್ಲೊಂದು ಬಂದು ನೋಡಿದ್ರೆ ಗೊತ್ತಾಗುತ್ತೆ ಬಂದು ಸರ್.
ಹೌದೌದು. ಹಾಂ.
ಅಂದರೆ ಈ ಥರ ಹೆಂಗಿರುತ್ತೆ ಇಲ್ಲಿ, ಇಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ಏನಿದೆ. ಈ ಥರ
ಹೌದು ಸರ್, ಒಂದು ನಿಮಿಷ ಸರ್.
ಈ ಥರ ಇರುತ್ತೆ ನೋಡಿ ಸರ್ ಒಳಗಡೆ.
ಹ್ಞೂ ಹ್ಞೂ ಹ್ಞೂ.
ನಿಮಗೆ
ಹೇಳಿ, ಮಾತಾಡಿ ಸರ್.
ಎರಡು ನೂರ ಐವತ್ತು ಗಿಡ ಇದೆ ಸರ್.
ಹಾಂ.
ನಿಮ್ಮ ಪ್ರಕಾರ ಈಗ ಸದ್ಯ ಎಷ್ಟು ಕಾಣ್ಬೋದು ಸರ್ ಇದರಲ್ಲಿ
ಇಲ್ಲಿ ಏನಿಲ್ಲ ಅಂದರೆ ನನಗೊಂದು ಇನ್ನೂರಿಂದ ಮುನ್ನೂರು ಕಾಣ್ಬೋದು ಈಗ.
ನಿಮಗೆ ಕಾಣ್ತಾವೆ?
ಹಾಂ.
ಟೋಟಲ್ ಎಷ್ಟು ಆಗ್ಬೋದು ಸರ್ ಇವು
ಟೋಟಲ್ ಈಗ ನಾನು ಒಂದು ಇನ್ನೂರು ಅಂದರೆ ಮೂರು ಪದಂಗಾದರೂ ನನಗೆ ಅಲ್ಲಿಗೆ
ಅಂದಾಜು ನಿಮ್ಮ? ಹ್ಞೂ ಸರ್, ಒಂದು ಗಿಡ ಒಂದು ವರ್ಷಕ್ಕೆ ಸರ್, ಒಂದು ಗಿಡ ಒಂದು ವರ್ಷಕ್ಕೆ ಎರಡರಿಂದ ಮೂರು ಸಾವಿರ ಕಾಯಿ ಬಿಡುತ್ತೆ ಸರ್ ಇದು. ಈ ಒಂದು ಗಿಡ ಸರ್.
ಒಂದು ಗಿಡ ಸರ್.
ಇಲ್ಲೇನು ಕಾಣುತ್ತಲ್ಲ ಸರ್, ಇದು ಹದಿನಾಲ್ಕು ವರ್ಷದ ಗಿಡ ಸರ್ ಇದು.
ಹ್ಞೂ ಹ್ಞೂ ಹ್ಞೂ. ಹಾಂ.
ಕನಿಷ್ಠ ಈಗ ಸದ್ಯ ನನ್ನ ಲೆಕ್ಕ ಅಂದರೆ ಒಂದು ಹದಿನೈದು ನೂರು ಕಾಯಿ ಇದೆ ಸರ್ ಇದರಲ್ಲಿ.
ಸಾವಿರದ ಐದುನೂರು ಕಾಯಿ ಸರ್.
ಸಾವಿರದ ಐದುನೂರು ಸರಳ ರೀತಿ ಒಳಗಿದೆ ಸರ್, ಕಡಿಮೆ ಇಲ್ಲ, ಜಾಸ್ತಿ ಇಲ್ಲ.
ಹಾಂ ಹಾಂ ಹಾಂ.
ವರ್ಷ ಪೂರ್ತಿನೂ ಹಿಂಗೆ ಇರುತ್ತೆ ಸರ್ ಅದು.
ವರ್ಷ ಪೂರ್ತಿ ಹಿಂಗೆ ಇರುತ್ತೆ ಸರ್.
ವರ್ಷ ಪೂರ್ತಿ ಮೂರು ಟೈಮ್ ಬಿಡುತ್ತೆ ಸರ್ ಅದು.
ಹಾಂ.
ಎರಡೇ ಟೈಮ್ ಬಿಡ್ಕೊಡ್ರಿ ನೀವು.
ಹ್ಞೂ
ಒಂದು ಗಿಡ ಕನಿಷ್ಠ ಸರ್ ಒಂದು ವರ್ಷ ಪೂರ್ತಿ ಸೇರಿ ಎರಡೇ ಸಾವಿರ ಕಾಯಿ ಬಿಡುತ್ತೆ ಅಂತ ಇಟ್ಕೊ. ಒಂದು ವರ್ಷ ಪೂರ್ತಿ ಎರಡು ನೂರ ಐವತ್ತು ಗಿಡಕ್ಕೆ ಎಷ್ಟಾಗುತ್ತೆ ಸರ್?
ಹ್ಞೂ ಹ್ಞೂ ಹ್ಞೂ. ವರ್ಷ ಪೂರ್ತಿ
ವರ್ಷ ಪೂರ್ತಿ ಎರಡೇ ಸಾವಿರ ಹಿಡ್ಕೊಳ್ಳಿ ಸರ್, ಐದು ಲಕ್ಷ ಕಾಯಿ ಸರ್.
ಐದು ಲಕ್ಷ ಕಾಯಿ
ಈ ನಿಮ್ಮ ಲೆಕ್ಕ ನಿಮಗೆ ನನ್ನ ಪ್ರಕಾರ ಕನಿಷ್ಠ ಹನ್ನೆರಡು ನೂರು ಈ ಸದ್ಯ ಐತೆ ಸರ್. ಸಾವಿರ ಹದಿನೈದು ನೂರು ಇದು ಒಂದು ಗಿಡದಲ್ಲಿ
ಸದ್ಯ ಈ ಒಂದು ಗಿಡದಲ್ಲಿ. ಹಾಂ.
ಎರಡು ನೂರ ಐವತ್ತು ಗಿಡ ಇದೆ ಸರ್. ನಿಮ್ಗೆ ತೋರಿಸ್ತೀನಿ ಇಷ್ಟನ್ನು.
ಹ್ಞೂ ಹ್ಞೂ
ಒಂದು ಗಿಡಕ್ಕೆ ಎರಡೇ ಸಾವಿರ ಹಿಡ್ಕೊಂಡ್ರು ಇನ್ನೂರ ಐವತ್ತು ಗಿಡಕ್ಕೆ ಐದು ಲಕ್ಷ ಸರ್.
ಹ್ಞೂ.
ಒಂದು ಗಿಡಕ್ಕೆ ಎರಡು ಸಾವಿರ ಹಿಡ್ಕೊಂಡ್ರು
ಒಂದು ಗಿಡಕ್ಕೆ ಎರಡು ಸಾವಿರ ಹಿಡ್ಕೊಂಡ್ರೆ ಸಹಿತನು.
ನಿಮ್ಗೆ ಅಲ್ಲೇ ಒಂದು ಹತ್ತು ಲಕ್ಷ ರೂಪಾಯಿ ಇಲ್ಲೇ ಬರುತ್ತೆ ಸರ್. ನಮ್ಗೆ
ಹ್ಞೂ.
ಐದು ಲಕ್ಷ ಕಾಯಿಗೆ ಎರಡು ರೂಪಾಯಿಗೆ ಒಂದು ಹಿಡ್ಕೊಂಡ್ರು ಇಲ್ಲೇ ಬರುತ್ತೆ ಸರ್ ಅದು ನಮ್ಗೆ ಇಲ್ಲೇ ಇಲ್ಲಿ ಇಲ್ಲಿ ಅದು ಬೇರೆ ಸರ್.
ಹೌದು. ಹತ್ತು ಲಕ್ಷ ರೂಪಾಯಿ ಬಂದಂಗೆ ನಮಗೆ. ಹಾಂ, ನಾನು ಈಗ ಮೂರು ರೂಪಾಯಿ ಲೆಕ್ಕದಾಗ ಐದು ಮೂರು ಹದಿನೈದು ಅಂದರೆ ನಮಗೆ.
ಅದು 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 ನಾನೆಲ್ಲ ಬೇಸಿಗೆ ಒಳಗೆ ಸರ ಇಪ್ಪತ್ತು ರೂಪಾಯಿಗೆ ಮೂರು ಮಾರ್ತೀನಿ ಸರ್.
ಹಾಂ ಹಾಂ. ಇಪ್ಪತ್ತು ರೂಪಾಯಿ ಮೂರು ಸರ್.
ನೀವು ತೊಗೊಂಡಿರ್ತಾರೆ ಗೊತ್ತಿರ್ಬೋದು ನಿಮ್ಗೆ, ಇಪ್ಪತ್ತು ರೂಪಾಯಿಗೆ ಮೂರು.
ಹೌದೌದು.
ಆಲ್ಮೋಸ್ಟ್ ಆಲ್ ಸರ್ ನನ್ನಲ್ಲಿ ಬರ್ತಕ್ಕಂಥ ಬೆಳೆನ ಶೇಕಡ ತೊಂಬ ಎಂಬತ್ತರಷ್ಟಕ್ಕಿಂತ ಹೆಚ್ಚು ನಾನೇ ಮಾರ್ತೀನಿ ಸರ್.
ಹ್ಞೂ. ನೀವೇ ಮಾರ್ತೀರಿ ಕೂತ್ಕೊಂಡು.
ನಾನೇ ಮಾರ್ತೀನಿ. ನಾನು ಭಾಳ ಅಂದರೆ ಭಾಳ ಕಡಿಮೆ ಸರ್ ನಾನು.
ಈಗ ನಾನು ಹೊರಗಡೆ ಕೊಟ್ಟು ಮಾರೋಕ್ಕೂ ನೀವೇ ನಾವೇ ಮಾರೋದಕ್ಕೆ ಏನು ವ್ಯತ್ಯಾಸ ಇರುತ್ತೆ ಸರ್?
ಸರ್ ನನಗೆ ಹೋಲ್ಸೇಲಾಗಿ ಕೊಟ್ಟೆ ಅನ್ನಪ್ಪ ಅಂದ್ರೆ ಸರ್ ಕಮಿಷನ್ ಹೋಗುತ್ತೆ, ದಲಾಲಿ ಹೋಗುತ್ತೆ, ನಾವು ಮಾರ್ಕೆಟಿಂಗ್ ಹೋಗ್ಬೇಕು, ಅಲ್ಲಿ ಸವಾಲಾಗುತ್ತೆ, ಒಮ್ಮೆ ಹೆಚ್ಚಾಗುತ್ತೆ ಒಮ್ಮೆ ಕಡಿಮೆ ಆಗುತ್ತೆ.
ಹಾಂ. ಹ್ಞೂ
ಬಟ್ ಲೂಸ್ ವ್ಯಾಪಾರ ಏನಾಗುತ್ತೆ ಅಂದ್ರೆ ಸರ ಹೈಯೆಸ್ಟ್ ನನ್ನ ಕೈಯಲ್ಲಿ ದುಡ್ಡು ಸಿಗುತ್ತೆ ಸರ್. ಅದು ಲೂಸ್ ವ್ಯಾಪಾರದ ಕೈಯಲ್ಲಿ ನನಗೆ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ. ಲೂಸ್ ವ್ಯಾಪಾರ.
ಜಮೀನು ಕಡಿಮೆ ಇದ್ದವ್ರಿಗೆ ಜಾಸ್ತಿ ಜಮೀನು ಇದ್ದವ್ರಿಗಿಂತನೂ ಜಾಸ್ತಿ ದುಡಿಮೆ ಸರ್ ನಮಗೆ.
ಹೌದೌದೌದು.
ಜಾಸ್ತಿ ಜಮೀನು ಇತ್ತಂದರೆ ಅವ್ರ ಮೇಂಟೆನೆನ್ಸ್ಗೆ ಅವ್ರಿಗೆ ಸಮಯ ಹೋಗ್ಬಿಡುತ್ತೆ ಸರ್.
ಹೌದೌದು.
ಭೂಮಿ ಕಡಿಮೆ ಇತ್ತು ಅನ್ನಪ್ಪ ಅಂದ್ರೆ ಸರ್ ಲಾಭ ಜಾಸ್ತಿ. ನನ್ನ ಮಟ್ಟಿಗೆ ಹೇಳ್ಬೇಕಂದ್ರೆ ಸರ್, ನನ್ನ ಅನುಭವ ಮಟ್ಟಿಗೆ ಸರ ಭೂಮಿ ಜಾಸ್ತಿ ಇತ್ತಂದ್ರೆ ಅವ್ರಿಗೆ ಮೇಂಟೆನೆನ್ಸ್ಗೆ ಸಮಯ ಜಾಸ್ತಿ ಹೋಗ್ಬಿಡುತ್ತೆ ಸರ್, ಆದಾಯದ ಕಡಿಮೆ ಸರ್.
ಹಾಂ, ನಿಮ್ಮ ಅನುಭವದ ಪ್ರಕಾರ. ಹಾಂ ಹಾಂ ಹಾಂ. ಹೌದೌದು ಸರ್. ಹ್ಞೂ.
ಭೂಮಿ ಕಡಿಮೆ ಇತ್ತು ಅನ್ನಪ್ಪ ಅಂದ್ರೆ ಸರ ಮೇಂಟೆನೆನ್ಸಿನ ಅವಧಿ ಉಳಿತೈತೆ ಸರ್.
ಹಾಂ. ಹೌದು.
ಆ ಅವಧಿನ ನಾನು ಮಾರುಕಟ್ಟೆ ಒಳಗೆ ಬಳಕೆ ಮಾಡಿಕೊಂಡೆ ಅಂದ್ರೆ ಲಾಭ ಜಾಸ್ತಿ ಸಿಗುತ್ತೆ ಸರ್. ದು ಕಡಿಮೆ ಜಮೀನು ಇದ್ದವ್ರು ದುಡ್ಡು ಜಾಸ್ತಿ ಮಾಡ್ಬೋದು ಸರ್.
ಹ್ಞೂ. ಹೌದೌದು.
ಈ ನಿಮಗೆ ಇಲ್ಲಿ ಸಪೋರ್ಟ ನೋಡಿ ಸರ್, ಸಪೋರ್ಟ್ ಒಂದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಗಿಡ ಅದಾವ ಸರ್ ಇವು ಸಪೋರ್ಟ, ಇಪ್ಪತ್ತೈದು ಗಿಡ ಸಪೋರ್ಟ ಸರ್.
ಹ್ಞೂ. ಇಪ್ಪತ್ತೈದು ಗಿಡಕ್ಕೆ ಸಪೋಟ ಸರ್. ಹಾಂ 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 ಹಾಂ.
ಕನಿಷ್ಠ ನನಗೆ ಏನೂ ಇಲ್ಲ ಅಂದ್ರೂ ಕೂಡ ಸರ್ ಒಂದು ಒಂದು ಗಿಡದಿಂದ ಒಂದು ಮೂವತ್ತರಿಂದ ನಲ್ವತ್ತು ಕೆ ಜಿ ಸಪೋರ್ಟ ಸಿಗುತ್ತೆ ಸರ್.
ಹಾಂ ಹಾಂ ಹಾಂ. ಈಗ ನಾನು ಇನ್ನೂ ನಿಂಬು ಕೃಷಿ ಬಗ್ಗೆ ನಾನು ನಿಮ್ಮ ಹತ್ರ ಇನ್ನೂ ಮಾತಾಡ್ಬೇಕು ಸರ್ ನಾನು.
ಹಾಂ ಬರ್ರಿ.
ಈಗ ನಿಂಬು ಕೃಷಿ ನಾನು ಮಾಡಬೇಕು ಅಂದರೆ ನಿಂಬುನ ನಾನು ಯಾವ ಥರ ಈಗ ಆಯ್ಕೆ ಮಾಡ್ಕೊಂಡು ನೀವು ಕಾಗಜಿ ಅಂತ ಮಾಡ್ಕೊಂಡ್ರೆ ಸರ್, ಈ ಮಣ್ಣಿನ ಹೆಂಗಿರ್ಬೇಕು ಸರ್?
ಹ್ಞೂ
ಮಣ್ಣು ಯಾವ ಥರದ್ದು ಇದ್ರೆ ಮಣ್ಣು ಬೆಟರ್ ಸರ್ ಇದಕ್ಕೆ?
ಸರ್, ನನ್ನ ಮಟ್ಟಿಗೆ ಹೇಳ್ಬೇಕಂದ್ರೆ ಸರ್ ಮಸಾರಿ ಭೂಮಿಗೆ ಎಲ್ಲಾ ಥರದ ಭೂಮಿಗೂ ನಡೆಯುತ್ತೆ ಸರ್.
ಹಾಂ ಹಾಂ ಹಾಂ.
ಇದ್ರದ್ದು ಇದ್ರದ್ದು ಏನಂದ್ರೆ ಸರ್,
ಹ್ಞೂ
ಕಲ್ಲು ಭೂಮಿ ಅಥವಾ ಈ ನಮ್ಮ ಉತ್ತರ ಕರ್ನಾಟಕದೊಳಗೆ ಸರ ಎಲ್ಲಾ ಕಡೆನೂ ಇದನ್ನ ಹಚ್ಬೋದು ಸರ್, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಉತ್ತರ ಕರ್ನಾಟಕದ ಯಾವ ಜಿಲ್ಲೆಗಾದ್ರೂ ಹಚ್ಬೋದು ಸರ. ಬಟ್ ಎಲ್ಲಾ ರಾಜ್ಯದ ಎಲ್ಲಾ ಕಡೆ ಹಚ್ತಾರ ಅಂತಾರೆ ಸರ್. ಮಲೆನಾಡಲ್ಲಿ ನಮ್ಮಷ್ಟು ಇಳುವರಿ ಬರಲ್ಲ ಅನ್ಸುತ್ತೆ ಸರ್ ಅವ್ರಿಗೆ.
ಹೌದೌದು, ಯಾಕಂದ್ರೆ ಅಲ್ಲಿ
ನಮ್ಮಲ್ಲಿ ಅಷ್ಟು ಇಳುವರಿ ಬರೋದು ಸ್ವಲ್ಪ ಇದು ಸರ್ ಅವ್ರಿಗೆ.
ಹೌದು.
ಬಟ್ ನಮ್ಮ ಒಣ ಬೇಸಾಯದ ಭೂಮಿ ಇದೆಯಲ್ಲ ಸರ, ಕಪ್ಪ ಇರಲಿ ಅಥವಾ ಕೆಂಪೇ ಇರಲಿ ಸರ್, ಎಲ್ಲಾ ಕಡೆನೂ ಬೆಳಿಬೋದು ಸರ್.
ಹಾಂ. ಹ್ಞೂ
ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ ಸರ್. ಆಮೇಲೆ ಮೇಂಟೆನೆನ್ಸಿಗೆ ಭಾಳ ಸರಳವಾದಂಥದ್ದು ಆ, ಲಿಂಬು ಸರ್.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ನಾವು ಅದಕ್ಕೆ ಸರಿಯಾದ ರೀತಿ ಒಂದು ನೈಸರ್ಗಿಕ ಪದ್ಧತಿ ಒಳಗೆ ಅದಕ್ಕೆ ನಾವು ಸಹಜವಾಗಿ ಮೇಂಟೆನೆನ್ಸ್ ಮಾಡಿದ್ವಿ ಅಂದ್ರೆ ಸರ್ ಭಾಳ ಒಳ್ಳೆ ರೀತಿ ನಮ್ಗೆ ಇದು ಕೊಡುತ್ತೆ ಸರ್ ಅದು.
ನೈಸರ್ಗಿಕ ಪದ್ಧತಿ ಅಂದ್ರೆ ಯಾವ ಥರ ಸರ್?
ನೈಸರ್ಗಿಕ ಪದ್ಧತಿ ಅಂದ್ರೆ ಸರ್ ಭೂಮಿಯಲ್ಲಿ ತ್ಯಾಜ್ಯಗಳನ್ನ ಮರುಬಳಕೆ ಮಾಡಕ್ ಮಾಡ್ಕೊಳ್ಳೋದು ಕಲಿಬೇಕು ಸರ್.
ಅದೇ ಈ ಗಿಡಕ್ಕೊಂದು ತಿಪ್ಪೆ ಅಂದ್ರಲ್ಲ, ಆ ಥರ ಸರ್?
ಗಿಡಕ್ಕೊಂದು ತಿಪ್ಪೆ ಈ ನೋಡಿ ಸರ್, ಇಲ್ಲಿ ಇಲ್ಲಿ ಬರ್ರಿ ಸರ್, ಈ ಬೇವಿನ ಇದನ್ನ ಹಾಕಿನ ಸರ್, ಇಲ್ಲಿ ಇದು ಹಾಕಲಿ ಸರ್, ಗೆದ್ಲೆ ಹತ್ತಕೈತಿ ಸರ್, ಅದು ಹೋಗ್ಬಿಡುತ್ತೆ ಸರ್, ಅದು ತಾನೇ ಇದಾಗಿ ಹೋಗ್ಬಿಡುತ್ತೆ ಸರ್ ಅದು.
ಹಾಂ. ಹೌದು. ಹ್ಞೂ. ಹೌದು. ತಾನೇ ಕೊಳ್ಕೊಂಡು ಹೋಗ್ಬಿಡುತ್ತೆ ಸರ್.
ಹಾಂ, ಗೆದ್ಲೆ ಎತ್ತಿ ಹೋಗ್ಬಿಡುತ್ತೆ ಸರ್ ಅದು.
ಹಾಂ. ಹೌದು.
ಸೊ ಈ ಥರ ನಾವು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಸರ್, ಇಲ್ಲಿ ಬರ್ರಿ, ಇಲ್ಲಿ ನೋಡ್ರಿ
ಹ್ಞೂ
ನೋಡಿ ಸರ್,
ಹ್ಞೂ. ಹೌದೌದು.
ಇಲ್ಲಿ ಏನದ ಸರ್, ಈ ಒಂದು ವ್ಯವಸ್ಥೆನ ದುಡ್ಡು ಕೊಟ್ಟು ಮಾಡೋಕೆ ಸಾಧ್ಯನೇ ಇಲ್ಲ ಸರ್.
ಹೌದೌದು. ಹ್ಞೂ
ನಾವು ಮಾರ್ಕೆಟ್ನಾಗ ತಂದು ಇಲ್ಲಿ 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 ಬರ್ರಿ ಸರ್, ಇದು ನೋಡ್ರಿ, ನೀವು ಸೂಕ್ಷ್ಮ ನೋಡಿ ಸರ್, ಇದನ್ನ ಈ ಒಂದು ಪದ್ಧತಿನ ನಾವು ಇದನ್ನ ಇದನ್ನು ಕೆಬರಿದ್ವಿ ಅಂದ್ರೆ ಸರ ಕಣ್ಣಿಗೆ ಕಾಣ್ತಕ್ಕಂಥ ಸೂಕ್ಷ್ಮ ಜೀವಿಗಳು ಎಷ್ಟು ಡಿಸ್ಟರ್ಬ್ ಆಕಾವ್ ಸರ.
ಹ್ಞೂ. ಹೌದು, ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಈಗ. ಹ್ಞೂ. ಹೌದು.
ಇಲ್ಲಿ ಇಲ್ಲಿ ನೋಡಿ ಸರ್, ನೀವು ಎಂಟು ದಿವ್ಸ ಮಳೆ ಎತ್ಕೊಳ್ಳಿ ಸರ್, ಇಲ್ಲಿ ಇಲ್ಲಿ ಮಣ್ಣು ತ್ಯಾಜ್ಯ ಹೆಂಗೆ ಒಂದಕ್ಕೊಂದು ಕೂಡ್ಕೊಂಡಿದೆ ನೋಡಿ ಸರ್.
ಹ್ಞೂ. ಹೌದು.
ಮಣ್ಣಿನ ಜೊತೆಗೆ ನಾವು ಹಾಕಿದಂಥ ತ್ಯಾಜ್ಯ ಹೆಂಗೆ ಕೂಡಿದೆ ಹಾ ನೋಡಿ ಸರ್, ರೂಟು ಮ್ಯಾಲೆ ಬಂದ್ಬಿಡ್ತಾವ ಸರ್ ಇಲ್ಲಿ.
ಹ್ಞೂ. ಹಾಂ, ಇಲ್ಲ ಆಲ್ಮೋಸ್ಟ್ ಎಲ್ಲ ಹುಳುಗಳು ಅಡ್ಡಾಡ್ತಿದ್ದಾವೆ ಇಲ್ಲೆಲ್ಲ.
ಇಲ್ಲಿ ಈ ರೂಟ್ ಸರ್, ನಾವು ಉಳುಮೆ ಮಾಡೋದ್ರಿಂದ ಇದು ಕಟ್ಟಾಗುತ್ತೆ ಸರ್.
ಹ್ಞೂ.
ಇದು ನಾವು ಉಳುಮೆ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಸರ, ಇದನ್ನ ಕಟ್ ಮಾಡಿಬಿಡ್ತೀವಿ ಸರ್.
ಹಾಂ ಹಾಂ. ಹೌದು. ಹ್ಞೂ.
ಇದು ಇದನ್ನು ನಾವು ಹೆಂಗಾಗುತ್ತಂದ್ರೆ ಸರ್, ನಾವೇನೇ ಆರೋಗ್ಯವಾಗಿತ್ತಂದ್ರೆ ಒಂದು ಬಟ್ ಕಟ್ ಮಾಡ್ಕೊಂಡ್ ಬದುಕಕ್ಕಾಗಲ್ಲ ಸರ್.
ಹೌದೌದು ಹೌದು
ಈ ಈ ಈ ಈ ಈ ವ್ಯವಸ್ಥೆಯನ್ನ ನಾವು ದುಡ್ಡು ಕೊಟ್ಟು ಮಾಡೋಕ್ಕಾಗಲ್ಲ ಸರ್.
ಹೌದೌದು, ಮಾಡೋಕ್ಕಾಗಲ್ಲ.
ನಮ್ಮ ಬುದ್ಧಿವಂತಿಕೆಯಿಂದ ಅಂತೂ ಮೊದಲ ಮಾಡೋಕ್ಕಾಗಲ್ಲ ಸರ್.
<laughs>
ಇಲ್ಲಿ ಏನಾಗುತ್ತೆ ಅಂದ್ರೆ ತನ್ನಷ್ಟಕ್ಕೆ ತಾನು ಒಂದು ಆರೋಗ್ಯ, ಈಗ ಉದಾಹರಣೆಗೆ ಇದು ತುಂಬಾ ಹೆಲ್ದಿ ಐತಿ ಅನ್ನಪ್ಪ ಅಂದ್ರೆ ಸರ, ಒಬ್ಬ ರೈತ ಏನ್ ಮಾಡ್ಬೇಕಂದ್ರ ಈ ಗಿಡದ ಸುತ್ತ ಏನು ಪದ್ಧತಿ ಇದೆಯೋ ಆ ಪದ್ಧತಿನ ಇನ್ನು ಉಳಿದ ಗಿಡಕ್ಕೆ ಮಾಡಿಬಿಡ್ಬೇಕಷ್ಟೆ.
ಬೇರೆ ಗಿಡಗಳಿಗೂ ಮಾಡ್ಕೊಂಬಿಡ್ಬೇಕು. ಹ್ಮ್ ಹ್ಮ್.
ನಾವು ಅದನ್ನ ಅತಿ ಆಳವಾಗಿ ಓದ್ಕೊಂತ ಹೋಗೋದ್ರಾಗ ಏನು ಅರ್ಥ ಇಲ್ಲ ಸರ್.
ಹೌದು.
ಈ ಗಿಡ ಏನಾಗಿದೆ, ಇದ್ರ ಸುತ್ತಮುತ್ತ ಏನೈತಿ, ಇದು ಚೆನ್ನಾಗಿ ಬಂದೈತಿ, ಇದೇ ಪದ್ಧತಿನ ತಗೊಂಡೋಗಿ ಅಲ್ಲಿ ಮಾಡಿಬಿಡ್ಬೇಕು ಸರ್,
ನೆಕ್ಸ್ಟ್ ಗಿಡಕ್ಕೆ ನಾವು ಅನ್ವಯ ಮಾಡ್ಕೊಂಬಿಡ್ಬೇಕು.
ಅನ್ವಯ ಮಾಡ್ಕೊಂಬಿಡ್ಬೇಕು ಸರ್.
ಹ್ಮ್
ನಾವು ಅದನ್ನ ಬಿಟ್ಬಿಟ್ಟು ಇದಕ್ಕೆ ನ್ಯೂಟ್ರಿಯೆಂಟ್ ಕಡಿಮೆ ಆಗಿದೆ ಅಥವಾ ಡಿಫಿಷಿಯನ್ಸಿ ಇದೆ, ಇನ್ನೊಂದಿದೆ ಇನ್ನೊಂದಿದೆ, ಆ ಥರ ಯೋಚನೆ ಮಾಡಿದಾಗೆಲ್ಲ ಸರ್ ಅದು ನಮಗೆ ಜ್ಞಾನ ಹೆಚ್ಚು ಮಾಡ್ಕೊಂಡಕ್ಕೆ ಹೋದಾಗೆಲ್ಲ ನಷ್ಟ ಹೆಚ್ಚು ಸರ್.
ಹ್ಮ್. ಹೌದು.
ಒಂದು ಒಂದು ಚೆನ್ನಾಗಿರೋದು ಗಿಡದ ಪದ್ಧತಿ ಸುತ್ತಮುತ್ತ ಏನೈತಿ ಅದನ್ನ ಎಲ್ಲದಕ್ಕೂ ನಾವು ಮಾಡ್ಕೊಂತ ಹೋಗ್ಬಿಡೋದು ನ್ಯಾಚುರಲ್ ಫಾರ್ಮಿಂಗಿನ ಮೂಲ ತತ್ವ ಸರ್ ಅಷ್ಟೇ.
ಅನ್ವಯ ಮಾಡ್ಕೊಂತ ಹೋಗ್ಬಿಡ್ಬೇಕು.
ಅದು ಏನು ಜಾಸ್ತಿ ವಿಚಾರ ಮಾಡೋದ್ರಲ್ಲಿ ಏನು ಇದು ಇಲ್ಲ ಸರ್ ಅದು.
ಹಾಂ ಹಾಂ ಹಾಂ. ಹೌದು. ಹ್ಮ್ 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 ಹ್ಮ್. ಈಗ ಆಲ್ಮೋಸ್ಟ್ ಆಗಿ ನಿಂಬೆ ಗಿಡಕ್ಕೆ ಬರೋ ರೋಗ ಯಾವ್ದು ಸರ್? ನೀವು ಯಾವ ತರ ಕಂಟ್ರೋಲ್ ಮಾಡ್ಕೊಂತೀರ ಸರ್?
ಸರ್ ಇದು ಒಂದು ಟೈಮಲ್ಲಿ ರೋಗ ಬರುತ್ತೆ ಸರ್ ಇದಕ್ಕೆ ಮೇಜರ್ ಏನಂದ್ರೆ ಸರ್, ಇದು ಯಾವುದೇ ಟೈಮಲ್ಲಿ ಕಾಯಿ ಬಿಡ್ಬೇಕಾದ್ರೆ ಸರ್, ಇದು ಇದು ಕಾಯಿ ಹೊಸ್ದಾಗಿ ಕಾಯಿ ಬಿಡ್ಬೇಕಾದ್ರೆ ಅಂದ್ರೆ ಸರ ಎಲಿ ಉದುರ್ಸ್ಕೊಳ್ತೈತೆ ಸರ್ ಇದು.
ಹಾ ಹಾ. ಹ್ಮ್. ಹಾ. ಹೌದು.
ಎಲಿ ಉದುರ್ಸ್ಕೊಂಡು
ಹಾ, ಹೋಗೋಣ ಬನ್ನಿ ಸರ್, ಮುಂದೆ ಹೋಗಿ ಹಂಗೆ.
ಇದ್ರದ್ದು ಒಂದು ನಿಯಮ ಏನಂದ್ರೆ ಸರ, ಒಂದು ಸರಿನೋ ಎರಡು ಸರಿನೋ ಕಾಯಿ ಬಿಡ್ಬೇಕಾದ್ರೆ ಈಗ ಇದು ಕಾಯಿ ಹಣ್ಣಾಗಿ ಉದುರ್ಬೇಕಾದ್ರ ಹೊಸ್ದಾಗಿ ಕಾಯಿ ಸೆಟ್ ಆಗ್ಬೇಕಂದ್ರೆ ಸರ ನೀರು ಕಡಿಮೆ ಆಗ್ಬೇಕು ಸರ್.
ಹಾ. ಹೌದಾ ಸರ್? ಹಾ.
ಅದಕ್ಕೆ ನೀರು ಕಡಿಮೆ ಮಾಡಿದ್ಮೇಲೆ ಎಲಿ ಪೂರ್ತಿ ಉದುರ್ಸ್ಕೊಳ್ಳುತ್ತೆ ಸರ್ ಅದು.
ನೀರು ಕಡಿಮೆ ಮಾಡ್ಬೇಕು ಸರ್. ಹಾ ಹಾ.
ಎಲಿ ಉದುರ್ಸ್ಕೊಂಡ ಮೇಲೆ ಆ ನಂತರ ಏನಾಗುತ್ತೆ ಅಂದ್ರೆ ಸರ, ಒಂದು ಸ್ವಲ್ಪ ಜಾಸ್ತಿ ನೀರು ಕೊಡ್ಬೇಕು ಸರ್. ಅವಾಗ ನೀರು ಕೊಟ್ಟಾಗ ಹೊಸ ಚಿಗುರು ಬರುತ್ತೆ ಸರ್.
ಹ್ಮ್.
ಅದು ಹೊಸ ಚಿಗುರಿನ ಜೊತೆಗೇನ ಮೋಪು ಬರುತ್ತೆ ಸರ್ ಅದ್ರಾಗ.
ಹಾ ಹಾ ಹಾ.
ಅದು ಭಾಳ ಇಂಪಾರ್ಟೆಂಟ್ ಟೈಮ್ ಸರ್ ಲಿಂಬೆ ಬೆಳೆಯಾರಿಗೆ.
ಲಿಂಬು ಬೆಳೆಯೋರ್ಗೆ.
ಹೊಸದಾಗಿ ಚಿಗುರು ಹೊಸದಾಗಿ ಹೂವು ಬರೋ ಟೈಮ್ನಾಗ ಹೂವು ಚಿಗುರು ಯಾವಾಗ ಬರುತ್ತೋ ಇಮ್ಮಿಡಿಯೇಟ್ ಆಗಿ ರೋಗ ಬರುತ್ತೆ ಸರ್ ಅದಕ್ಕೆ.
ಹ್ಮ್ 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 ಹ್ಮ್.
ಮೇಜರ್ ರೋಗ ಬರೋದೇ ಯಾವಾಗ ಸರ್.
ಹ್ಮ್ ಹ್ಮ್. ಈಗ ನನ್ನ ಮೊನ್ನೆ ನನಗೊಬ್ರು ಕಾಲ್ ಮಾಡಿದ್ರು ಸರ್. ಈಗ ನಾನು ಆ, ಹಿಂಗೆ ವಿಡಿಯೋ ನೋಡ್ಕೊಂಡು ನಾನು ಲಿಂಬು ಹಾಕ್ಬಿಟ್ಟಿದ್ದೀನಿ, ನಾಲ್ಕು ವರ್ಷ ಆಯ್ತು ನನಗಿನ್ನೂ ಗಿಡಗಳು ಹೆಲ್ದಿಯಾಗಿ ಬೆಳೆದಿಲ್ಲ, ಹೂ ಬಿಡ್ತಿಲ್ಲ ಅಂತ ಅಂದ್ರು ಸರ್.
ಹ್ಮ್ ಹಾ ಹಾ ಸರ್ ಅವ್ರು ಯಾವ ಸರ್ ಅವರು ಯಾವ ಪದ್ಧತಿನ ಅನುಸರಿಸ್ತಾ ಇದಾರೆ ನೋಡ್ಬೇಕು.
ಆ ಥರ ಇದ್ದಾಗ ಏನು ಪ್ರಾಬ್ಲಮ್?
ಒಂದು ರಾಸಾಯನಿಕ ಪದ್ಧತಿ ಮಾಡಿದ್ನಪ್ಪ ಅಂದ್ರೆ ಅದೇ ಪದ್ಧತಿ ಒಳಗ ಅವರು ಬೇರೆ ಬೇರೆ ರೀತಿ ರಾಸಾಯನಿಕಗಳು ಸಿಗುತ್ತೆ ಮಾಡ್ಬೇಕು ಒಂದು ಸರ್.
ಹ್ಮ್.
ಬಟ್ ನಂದು ನ್ಯಾಚುರಲ್ ಫಾರ್ಮಿಂಗ್ನೊಳಗೆ ನಾನೇನು ಮಾಡ್ತೀನಿ ಅಂದ್ರೆ ಈಲ್ಡ್ ಕಡಿಮೆ ಆಯಿತು ಅಂದ್ರೆ ನಾನು ಜೀವಾಮೃತ ಬಳಕೆ ಮಾಡ್ಕೊಳ್ತೀನಿ ಸರ್.
ಹ್ಮ್.
ಜೀವಾಮೃತ ಅಂದ್ರೆ ಈ ಪದ್ಧತಿ ಇರ್ಬೇಕು ಸರ್ ಭೂಮಿ ಒಳಗ, ಅಂದ್ರೆ ಜೀವಾಮೃತ ಬಳಕೆ ಆಗುತ್ತೆ ಸರ್ ಅದು.
ಹ್ಮ್. Okay okay.
ಯಥೇಚ್ಛವಾಗಿ ತ್ಯಾಜ್ಯಗಳು ಮಣ್ಣನ್ನು ಕಂಪ್ಲೀಟ್ ಮುಚ್ಚಿದಾಗ ನಾವು ಜೀವಾಮೃತ ಕೊಡ್ಬೇಕು ಸರ್.
ಹ್ಮ್.
ಒಣ ಭೂಮಿಗೆ ಜೀವಾಮೃತ ಕೊಡೋದ್ರಲ್ಲಿ ಅಷ್ಟೊಂದು ಎಫೆಕ್ಟ್ ಇಲ್ಲ ಸರ್ ಅದು. ಈಗ ಸುಭಾಷ್ ಪಾಳೇಕರ್ ಸರ್ ಏನ್ ಹೇಳ್ತಾರಂದ್ರೆ ಸರ್ ಅವರು, ತ್ಯಾಜ್ಯಗಳು ಆಹಾರ ಸೂಕ್ಷ್ಮ ಜೀವಿಗಳಿಗೆ,
ಹ್ಮ್.
ಈ ಜೀವಾಮೃತ ಅನ್ನೋದು ಆ ಅನೇಕ ಸೂಕ್ಷ್ಮ ಜೀವಿಗಳಿರ್ತಕ್ಕಂಥ ಒಂದು ಮಾಧ್ಯಮ ಸರ್ ಅದು.
ಹ್ಞೂ
ಅದನ್ನ ನಾವು ಭೂಮಿ ಕೊಡ್ಬೇಕಾದ್ರೆ ಅದಕ್ಕೆ ಆಹಾರ ಇರ್ಬೇಕಲ್ಲ ಸರ್, ಆಹಾರನೇ ಇದು.
ಹೌದೌದು. ಹ್ಞೂ ಈ ತ್ಯಾಜ್ಯ.
ಇದನ್ನಿದ್ದಾಗ ಅಲ್ಲಿ ಹ್ಯೂಮಸ್ ಆಗಿ ಬದಲಾವಣೆ ಮಾಡುತ್ತೆ ಸರ್ ಅದು.
ಹಾಂ. ಹ್ಞೂ ಮುಂದೆ ಹೋಗೋಣ ಸರ್, ನೋಡೋಣ.
ಹ್ಞೂ ಸರ್, ಹ್ಞೂ.
ಹ್ಞೂ
ಸೊ ಅದು ಏನಾಗುತ್ತೆ ಅಂದ್ರೆ ನನ್ನಲ್ಲಿ ಇಳುವರಿ ಕಡಿಮೆ ಆಯ್ತು ಅಂದ್ರೆ ಈ ನೋಡಿ ಸರ್, ಇದಕ್ಕೆ ಕೊಡ್ಬೋದು ನಾವು.
ಹಾಂ, ಇದು ಕೊಡ್ಬೋದು.
ಇದಕ್ಕ ಒಂದ್ ಕಡೆ ತೇವಾಂಶ ಇರುತ್ತೆ ಸರ್, ಆ ಜಾಗದಲ್ಲಿ ನಾವು ನಾವು ಜೀವಾಮೃತನಾದ್ರೂ ಕೊಡ್ಬೋದು, ಅಥವಾ ನಾವು ಹುಳಿ ಮಜ್ಜಿಗೆನಾದ್ರೂ ಕೊಡ್ಬೋದು.
ಹ್ಞೂ ಹಾಂ. ಹ್ಞೂ
ರೋಗ ನಿರೋಧಕ ಇತ್ತು ಅನ್ನಪ್ಪ ಅಂದ್ರೆ ನಾವು ಬೇವಿನ ಕಷಾಯ ಇರ್ಬೋದು, ಯಾವುದನ್ನೇ ನಾವು ಭೂಮಿ ಒಳಗ ತ್ಯಾಜ್ಯ ಇರ್ಲೇಬೇಕು ನೋಡಿ ಸರ್.
ಹ್ಞೂ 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 ಹಾಂ ಹಾಂ ಹಾಂ
ನಾವು ತ್ಯಾಜ್ಯವನ್ನು ಹೊರತುಪಡಿಸಿ ಏನು ಮಾಡಬಾರ್ದ್ರಿ.
ಹೌದು ಸರ್. ಹ್ಞೂ
ಉಳುಮೆ ಮಾಡ್ಲಿ ಏನೇ ಮಾಡ್ಲಿ ಸರ್, ನಾವು ತ್ಯಾಜ್ಯ ಈ ಈ ಪರ ಈ ಪದ್ಧತಿ ಒಳಗೆ ನಾವು ಕೊಟ್ವಿ ಅಂದ್ರೆ ಸರ್, ಸಹಜ ಕೃಷಿಗೆ ಮೂಲ ತತ್ವನ ಹೊದಿಕೆ.
ಹ್ಞೂ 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 ಹ್ಞೂ
ಈಗ ನಾಲ್ಕು ತತ್ವ ಹೇಳ್ತಾರೆ ಸರ್ ಅವರು. ಒಂದು ಬೀಜಾಮೃತ, ಜೀವಾಮೃತ, ಹೊದಿಕೆ, ವಾಪ್ಸ,
ಹಾಂ ಹಾಂ ಹ್ಞೂ ಹಾಂ
ಪಂಚತರಂಗಿಣಿ.
ಹಾಂ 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 ಹಾಂ
ಇವ್ರು ಐದು ಮೆಥಡ್ ಹೇಳ್ತಾರೆ ಸರ್ ಅವ್ರು. ಸರ್, ಭೂಮಿ ಒಳಗೆ ವೈವಿಧ್ಯತೆ ಬಂದಾಗ ರೋಗ ನಿಯಂತ್ರಣ ಆಗತ್ರಿ.
ಹ್ಞೂ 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 ಹೌದು.
ರೋಗ ಬರಲ ಜಾಸ್ತಿ ರೋಗ ಬರಲಾರದ ಬೆಳೆ ಅಂದ್ರೆ ಲಿಂಬು ಸರ್. ಒಂದು ಎಂಟರಿಂದ ಹತ್ತು ಲಕ್ಷ ರೂಪಾಯಿ ಸುಮ್ಮನೆ ಸಿಗುತ್ತೆ ಸರ್ ವಾರ್ಷಿಕವಾಗಿ, ಏನು ಖರ್ಚೇ ಬೇಕಾಗಿಲ್ಲ ಸರ್ ಇದಕ್ಕೆ.
ಹ್ಞೂ ವಾರ್ಷಿಕ ಸರ್. ಹ್ಞೂ ಹ್ಞೂ ಹ್ಞೂ.